Rajkumar ಅವರ ಕುರಿತು ಮಾಡಿದಂತಹ ರಾಜಪಥದ ಮೊದಲನೇ ಸಂಚಿಕೆಗೆ ಅಭೂತಪೂರ್ವ ಯಶಸ್ಸು ಸಿಕ್ಕಿದೆ. ಇದಕ್ಕಾಗಿ ನಾವು ನಿಮಗೆ ಕೃತಜ್ಞತೆ ಅರ್ಪಿಸ್ತೇವೆ. ಜೊತೆಗೆ ಇನ್ನೊಂದು ಮನವಿಯನ್ನು ಸಹ ನಾವು ಮಾಡ್ತೇವೆ. rajkumar ಅವರ ಇನ್ನಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲು ನಾವು ಬದ್ಧರಾಗಿದ್ದೇವೆ. ದಯವಿಟ್ಟು ತಾವುಗಳು ಈ ವಿಡಿಯೋಗಳನ್ನು ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರನ್ನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ. rajkumar ಅವರನ್ನ annavru, ಅಣ್ಣ, ರಾಜಣ್ಣ ಅಂತ ಕರೀತಾ ಇದ್ದಾರೆ, ಕರೆಯಲಾಗುತ್ತೆ. ಯಾಕೆ ಹಾಗೆ ಕರೀತಾರೆ? ಸುಮ್ ಸುಮ್ಮನೆ ಅಣ್ಣ ಅಣ್ಣ ಅವರು ಅಂತ ಪದ ಬಳಸೋಕೆ ಸಾಧ್ಯ ಇಲ್ಲ ಅಲ್ವಾ? ಕನ್ನಡದ ನೆಲದಲ್ಲಿ ಬಸವೇಶ್ವರರನ್ನ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಅಂತ ಕರೆದ್ರು, ಬಸವಣ್ಣ ಅಂತ ಕರೆದ್ರು. ಅದು ಬಿಟ್ಟರೆ ಮತ್ತೆ ಕನ್ನಡದ ಜನ ಅಣ್ಣ ಅಂತ ಕರೆದದ್ದು rajkumar ಅವರನ್ನು ಮಾತ್ರ. ಯಾಕೆ ಕನ್ನಡಿಗರೆಲ್ಲ ಹೆಮ್ಮೆಯಿಂದ ರಾಜಣ್ಣನನ್ನ ಅಣ್ಣ ಅಣ್ಣ ಅವರು ಅಂತ ಕರೆದದ್ದು ಯಾಕೆ ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋಣ. ಅಣ್ಣ ಅಣ್ಣ ಅವರು ಅಂದ್ರೆ ದೊಡ್ಡವರು ಅಂತ ಅರ್ಥ, ಮಾರ್ಗದರ್ಶಕ ಪ್ರಾಯರು ಅಂತ ಅರ್ಥ, ಆದರ್ಶರು ಅಂತ ಅರ್ಥ. ಹಾಗಿದ್ರೆ ರಾಜಣ್ಣ ಅಂತಹ ಕೆಲಸ ಏನ್ ಮಾಡಿದ್ರು? ಕೇವಲ ಚಲನಚಿತ್ರರಂಗದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಅಭಿನಯಿಸಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಅವರಿಗೆ annavru ಅಂತ ಕರಿತೀವ? ಖಂಡಿತ ಇಲ್ಲ. ರಾಜಣ್ಣನನ್ನ ಅಣ್ಣ ಅಣ್ಣ ಅವರು ಅಂತ ಕರೀಲಿಕ್ಕೆ ಹಲವು ಕಾರಣಗಳಿದ್ದಾವೆ. ನಾನು ಎರಡು ಪ್ರಮುಖ ಕಾರಣಗಳನ್ನ ತಮ್ಮ ಮುಂದೆ ಇಡಲು ಬಯಸ್ತೇನೆ. rajkumar ಕೇವಲ ನಟನಾಗಿ ಇದ್ದಿದ್ದರೆ ಅವ್ರಿಗೆ ಇಂಥದ್ದೊಂದು ದೊಡ್ಡ ಕೀರ್ತಿಗಿರಿ ಸಿಗ್ತಿರ್ಲಿಲ್ಲ. ಸಿನಿಪ್ರಿಯರು ಮಾತ್ರ ಅವರನ್ನ ಅಣ್ಣ ಅಂತಲೋ ಅಣ್ಣ ಅವರು ಅಂತಲೋ ರಾಜಣ್ಣ ಅಂತಲೋ ಕರಿಬಹುದಾಗಿತ್ತು. ಆದರೆ ಕನ್ನಡ ನಾಡಿನ ಪ್ರತಿಯೊಬ್ಬರೂ ಅವರನ್ನ ರಾಜಣ್ಣ ಅಂತ ಕರೆದ್ರು. ಅದಕ್ಕೆ ಕಾರಣ ಅವ್ರಿಗೆ ಈ ಕರುನಾಡ ಮೇಲೆ ಇದ್ದ ಪ್ರೀತಿ, ಕನ್ನಡಿಗರ ಮೇಲೆ ಇದ್ದ ಅಕ್ಕರೆ ಎಂಬುದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಅವರ ಮಯೂರ ಚಿತ್ರದಲ್ಲಿ ಒಂದು ಹಾಡಿದೆ ಅಲ್ವಾ, ನಿಮಗೆ ಗೊತ್ತಲ್ಲ, ನೆನಪಿರುತ್ತೆ ಅಲ್ವಾ? ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ ಅಂತ ಹೇಳಿ ರಾಜಣ್ಣ ಆ ಹಾಡನ್ನ ಹೇಳಿದ್ದು ಅವರ ಜೀವನದಲ್ಲಿ ಅದೇ ರೀತಿ ಬದುಕಿದ್ದು ನಿಜಕ್ಕೂ ಆಶ್ಚರ್ಯ ತರಿಸುವಂಥದ್ದು.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ?
ಅವರ ಕನ್ನಡ ಪರ ಕಾಳಜಿ ಎಷ್ಟು ದೊಡ್ಡದು ಮತ್ತು ಅವರಿಗೆ ಕನ್ನಡಿಗರು ಎಂತಹ ಶಕ್ತಿ ತುಂಬಿದ್ರು ಅನ್ನೋದಕ್ಕೆ ಒಂದು ಎರಡು ನಿದರ್ಶನಗಳನ್ನು ನಾನು ನಿಮ್ಮ ಮುಂದೆ ಇಡಕ್ಕೆ ಬಯಸ್ತೇನೆ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಇಂದಿರಾ ಗಾಂಧಿ ದೇಶದ ಪ್ರಧಾನಿ ಆಗಿರ್ತಾರೆ. ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಎಂ ಜಿ ರಾಮಚಂದ್ರನ್ ಅಧಿಕಾರ ನಡೆಸ್ತಾ ಇರ್ತಾರೆ. ಈ ವೇಳೆ ಬೆಂಗಳೂರಿನಲ್ಲಿ ತಮಿಳಿಗರ ಸಂಖ್ಯೆ ಹೆಚ್ಚಿದ್ದನ್ನು ಗಮನಿಸಿದಂತಹ ಎಂ ಜಿ ಆರ್ ಬೆಂಗಳೂರನ್ನ ಕೇಂದ್ರ ಆಡಳಿತ ಪ್ರದೇಶ ಮಾಡಬೇಕು, ಕರ್ನಾಟಕದ ಭಾಗವಾದರೆ ತಮಿಳಿಗರಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಂದು ಯೋಚನೆಯನ್ನ ಮುಂದಿಡ್ತಾರೆ. ಇದಕ್ಕೆ ಇಂದಿರಾ ಗಾಂಧಿ ತಥಾಸ್ತು ಅಂದ್ಬಿಡ್ತಾರೆ. ಕನ್ನಡಿಗರು ಇದರ ವಿರುದ್ಧ ದನಿ ಎತ್ತಾರೆ, ಅಲ್ಲಲ್ಲಿ ಸಣ್ಣ ಪುಟ್ಟ ಹೋರಾಟ ಮಾಡ್ತಾರೆ. ಕರ್ನಾಟಕ ಸರ್ಕಾರವು ಇದರ ವಿರುದ್ಧ ತಿರುಗು ಬೀಳುತ್ತೆ, ಆದರೆ ಯಾವುದೇ ಪ್ರಯೋಜನ ಆಗಲ್ಲ. ಆಗೆಲ್ಲ ದಕ್ಷಿಣ ಭಾರತ ಅಂದ್ರೆ ತಮಿಳುನಾಡು, ಚೆನ್ನೈ, ಮದ್ರಾಸ್ ಈ ಥರದ ಹೆಸರುಗಳು ಮಾತ್ರ ಉತ್ತರ ಭಾರತೀಯರಿಗೆ ಗೊತ್ತಿತ್ತು. ತಮಿಳುನಾಡಿನ ಮೇಲೆ ವಿಶೇಷವಾದ ಅಕ್ಕರೆ ಆಗೆಲ್ಲ ಇತ್ತು. ಕರ್ನಾಟಕವನ್ನ ಅತ್ಯಂತ ನಗಣ್ಯದ ರೀತಿಯಲ್ಲಿ ನೋಡುವಂತ ಪದ್ಧತಿ ಇತ್ತು ಆಗ. ಸರಿ, ಕನ್ನಡ ಪರ ಹೋರಾಟಗಾರರು ಮತ್ತು ಡಾಕ್ಟರ್ raj ಅಭಿಮಾನಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ. ಆಗ rajkumar ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಪಾತ್ರ ವಹಿಸ್ತಿದ್ರಿಂದ, ಬಹುತೇಕ ಎಲ್ಲಾ ಚಿತ್ರಗಳು ಚೆನ್ನೈನ ಸ್ಟುಡಿಯೋಗಳಲ್ಲಿ ನಿರ್ಮಾಣ ಆಗ್ತಾ ಇದ್ದಿದ್ರಿಂದ ಅವರು ಚೆನ್ನೈನಲ್ಲಿ ಕಾಯಮಾಗಿ ನಿವಾಸಿಯಾಗಿರ್ತಾರೆ. ಕನ್ನಡಪರ ಹೋರಾಟಗಾರರು ಒಂದಷ್ಟು ಜನ ಮದ್ರಾಸ್ಗೆ ತೆರಳಿ ರಾಜಣ್ಣ ಅವ್ರಿಗೆ ಇದ್ದ ವಿಷಯವನ್ನು ಹೇಳ್ತಾರೆ.
ಇವರೆಲ್ಲ ಅಣ್ಣ ಅವ್ರು ನೋಡ್ಬೇಕು ಅಂತ ಬಂದಿದ್ದಾರೆ, ಸ್ವಲ್ಪ ಬರೀರಿಯಪ್ಪ. ಹ? ಇವಾಗ ಅಣ್ಣ, ಅಣ್ಣ
ಏನಪ್ಪಾ? ಓ ಗೋಪಾಲ್, ಏನ್ ಸುಬ್ಬಣ್ಣವರು?
ನಮಸ್ಕಾರ.
ಓ ರಾಜಾರಾಮ್, ನೀವು ಬಂದ್ಬಿಟ್ಟಿದ್ದೀರಿ. ಏನ್ ಸಮಾಚಾರ? ಯಾವಾಗ ಬಂದ್ರಿ? ಈಗ ತಾನೇ ಬಂದ್ರಿ. ಈಗ ತಾನೇ ಬಂದ್ರಿ.
ತಕ್ಷಣ ರಾಜಣ್ಣ ಬೆಂಗಳೂರಿಗೆ ಅಡಿಯಿಡ್ತಾರೆ. ಪತ್ರಿಕಾಗೋಷ್ಠಿಯೊಂದನ್ನು ನಡೆಸಿ, ಒಂದು ವೇಳೆ ಬೆಂಗಳೂರನ್ನ ನೀವು ಕೇಂದ್ರಾಡಳಿತ ಪ್ರದೇಶ ಮಾಡಿದ್ದೇ ಆದರೆ ನಾನು ಬೀದಿಗಿಳಿದು ಹೋರಾಟ ಮಾಡ್ತೇನೆ, ನಮ್ಮ ಕನ್ನಡಿಗರು ಎಲ್ಲರೂ ಹೋರಾಟಕ್ಕೆ ಕೈ ಜೋಡಿಸ್ತಾರೆ ಅಂತ ಎಚ್ಚರಿಕೆ ಹೇಳ್ತಾರೆ. ರಾಜಣ್ಣ ಅವರ ಈ ಮಾತು ಮಿಂಚಿನ ಸಂಚಲನ ಉಂಟು ಮಾಡುತ್ತೆ.
ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ದಂತಹ, ಚಲನಚಿತ್ರ ನಟರೂ ಆಗಿದ್ದಂತಹ ಎಂ ಜಿ ರಾಮಚಂದ್ರನ್ ಓಡೋಡಿ ಬೆಂಗಳೂರಿಗೆ ಬರ್ತಾರೆ. ಖಾಸಗಿ ಹೋಟೆಲ್ ಒಂದರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎಂ ಜಿ ಆರ್ ಯಾವುದೇ ಕಾರಣಕ್ಕೂ ನಾನು ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಎಂದು ಕೇಂದ್ರವನ್ನ ಕೇಳ್ಕೊಳ್ಳಲ್ಲ, ಪ್ರಧಾನಿ ಇಂದಿರಾ ಗಾಂಧಿ ಅವರ ಹತ್ರ ಮಾತಾಡಲ್ಲ ಅಂತಾರೆ. ಅಷ್ಟೇ ಅಲ್ಲ, ಬೇಷರತ್ತಾಗಿ ಡಾಕ್ಟರ್ rajkumar ಅವರ ಹತ್ರ ಕ್ಷಮೆ ಕೇಳ್ತಾರೆ. ಸುದ್ದಿಗೋಷ್ಠಿ ನಂತರ rajkumar ಅವರನ್ನ ಭೇಟಿ ಮಾಡುವ ಎಂ ಜಿ ಆರ್ ನೆನಪಿನ ಕಾಣಿಕೆಯೊಂದನ್ನ ಇಟ್ಟು ಬಿಗಿಯಾಗಿ ತಬ್ಬಿಕೊಂಡು ಹಣೆಗೆ ಮುತ್ತಿಡ್ತಾರೆ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಚಿತ್ರ ಆ ಸಂದರ್ಭದಲ್ಲಿಯೇ ತೆಗೆದದ್ದು. ನಿಮ್ಗೆ ಈಗೊಂದು ಅಂದಾಜು ಬಂದಿರಬೇಕಲ್ವಾ, ರಾಜಣ್ಣ ಕೇವಲ ನಟರಾಗಿ ಅಲ್ಲ, ಕನ್ನಡ ಪರ ಹೋರಾಟಗಾರರಾಗಿ, ಕನ್ನಡಿಗರ ಅಸ್ಮಿತೆಯಾಗಿ, ಕನ್ನಡಿಗರ ಹಿತರಕ್ಷಣೆಗೆ ಪಣ ತೊಟ್ಟು ನಿಂತ ನಿಜ ಮಯೂರರಾಗಿ ನಿಮ್ಮ ಕಣ್ಮುಂದೆ ಕಾಣಬೇಕು ಅಲ್ವಾ? ಕನ್ನಡಿಗರು ರಾಜರನ್ನ ಅಣ್ಣ, annavru ರಾಜಣ್ಣ ಎಂದು ಕರೆಯುವುದರಲ್ಲಿ ಅಭಿಮಾನ ಮಾತ್ರ ಅಲ್ಲ, ಕೃತಜ್ಞತೆಯೂ ಇದೆ. raj ಕೇವಲ ತಮ್ಮ ಜೀವನಕ್ಕಾಗಿ ಸಿನಿಮಾ ಮಾಡಿ ದೊಡ್ಡ ನಟರಾದವರಲ್ಲ, ತಮ್ಮ ಜೀವನದ ಜೊತೆಗೆ ಕನ್ನಡಿಗರ ಹಿತಾಸಕ್ತಿಗಾಗಿ ದುಡಿದಿದ್ದಾರೆ. ಕೇವಲ ನಟರಾಗಿ ಅವರು ನಮಗೆ ಆದರ್ಶರಲ್ಲ. ನಾಡು, ನುಡಿ, ನೆಲ, ಜಲ, ಜನಕ್ಕೆ ಸಮಸ್ಯೆ ಆದರೂ ರಾಜಣ್ಣ ಒಬ್ಬ ಪರಿಹಾರ ಸೂಚಕರಾಗಿದ್ದರು. ಇಂದಿನ ಯುವ ಪೀಳಿಗೆಗೆ ರಾಜಣ್ಣ ಅಂದ್ರೆ ಅವರ ಕುರಿತು ಇರುವ ನಕಾರಾತ್ಮಕ ವಿಷಯಗಳೇ ಹೆಚ್ಚು ತಿಳಿದಿರುವುದು. ರಾಜಣ್ಣ ಎಂಬ ಹೆಮ್ಮರವನ್ನು ಅಲ್ಲಾಡಿಸಲಾಗದ ಕೆಲ ಕಿಡಿಗೇಡಿಗಳು ಅವರನ್ನ ತೇಜೋವಧೆ ಮಾಡಲು ನೂರೆಂಟು ರೀತಿಯ ಕಟ್ಟು ಕತೆಗಳನ್ನು ಹಬ್ಬಿಸಿದರು. ರಾಜರ ಚಾರಿತ್ರ್ಯ ಹರಣ ಮಾಡಲು ಇನ್ನಿಲ್ಲದ ಪ್ರಯತ್ನ ನಡೆಸಿದರು. ಆದರೆ rajkumar ಇಲ್ಲೂ ಓರ್ವ ದಂತಕಥೆಯಾಗಿ ಯಾವುದಕ್ಕೂ ಕಿವಿಗೊಡದೆ ತಮ್ಮ ಗುರಿಯ ಕಡೆ ನೆಟ್ಟಗೆ ನಡೆದು ಕನ್ನಡಕ್ಕೆ ಒಂದು ಹೆಗ್ಗುರುತು, ಕನ್ನಡ ನಾಡಿಗೆ ಒಂದು ಹೆಮ್ಮೆ ತಂದುಕೊಟ್ಟರು. ಅಂಥವರನ್ನ ಇಡೀ ಜಗತ್ತಿನ ಚಿತ್ರರಂಗದ ಯಾವುದೇ ನಟನ ಜೊತೆ ಹೋಲಿಸಲಾಗದು. ಆದರೂ ಕೆಲ ಶ್ರೇಷ್ಠತೆಯ ವ್ಯಸನಿಗಳು ಅವರ ಚಾರಿತ್ರ್ಯ ಹರಣಕ್ಕೆ ಯತ್ನಿಸಿದರು. ಆದರೆ ಅವರು ಅವರ ಬಳಿ ಸಹ ಸುಳಿಯಲಾಗಲಿಲ್ಲ.
rajkumar ಅವರಿಗೆ ಅಣ್ಣ ಪದವಿ ಸಿಕ್ಕಲು ಕಾರಣ ಏನು ಎಂಬುದನ್ನು ನಾನು ಒಂದು ಘಟನೆ ಮೂಲಕ ಹೇಳಿದೆ. ಇದಕ್ಕಿಂತ ದೊಡ್ಡ ಕಾರಣ ಇನ್ನೂ ಹಲವು ಇವೆ. ಅವುಗಳಲ್ಲಿ ಗೋಕಾಕ್ ಚಳವಳಿ ಒಂದು. ಇದು ಕನ್ನಡ ನಾಡಿಗೆ ರಾಜರು ಕೊಟ್ಟ ಅಭೂತಪೂರ್ವ ಕೊಡುಗೆ. raj ಒಂದು ವೇಳೆ ಗೋಕಾಕ್ ಹೋರಾಟಕ್ಕೆ ಇಳಿಯದೆ ಹೋಗಿದ್ದರೆ ನಾವು ಇಷ್ಟು ಚಂದದ ಕನ್ನಡ ಮಾತನಾಡುವ ಪರಿಸ್ಥಿತಿ ಇರಲಿಲ್ಲವೇನೋ ಎನ್ನಿಸದೇ ಇರದು. ಗೋಕಾಕ್ ಚಳವಳಿ ಆಗಿದ್ದು ಯಾಕೆ ಎಂಬುದನ್ನು ತಿಳಿಯುವ ಮೊದಲು ಗೋಕಾಕ್ ಚಳವಳಿಯ ಮೂಲವನ್ನು ತಿಳಿಯುವ ಅಗತ್ಯ ಇದೆ. ಬಹಳ ಜನಕ್ಕೆ ಗೋಕಾಕ್ ಚಳವಳಿ ಎಂದರೆ rajkumar ಹೋರಾಟ ಮಾಡಿದ್ದು ಎಂದಷ್ಟೇ ಗೊತ್ತು. ಆದರೆ ಇದರ ಹಿಂದಿರುವ ಕನ್ನಡವನ್ನ ಅಳಿಸುವ, ಆ ಜಾಗದಲ್ಲಿ ಸಂಸ್ಕೃತ ಭಾಷೆಯನ್ನ ಮೆರೆಸುವ ಕುಹಕ ಮನಸ್ಸುಗಳ ಕತೆ ಬಹಳ ಜನಕ್ಕೆ ಗೊತ್ತಿಲ್ಲ. ಕನ್ನಡಕ್ಕೆ ಕುತ್ತು ಬಂದಾಗಲೆಲ್ಲ ರಾಜಣ್ಣ ಗುಡುಕ್ತಿದ್ರು, ಬೀದಿಗಿಳಿದು ಹೋರಾಟ ಮಾಡ್ತಿದ್ರು ಎಂಬುದನ್ನ ನೀವು ಕೇಳಿದ್ದೀರಿ. ಇದಕ್ಕೆ ಸೂಕ್ತ ಉದಾಹರಣೆ ಗೋಕಾಕ್ ಚಳವಳಿ. ಹತ್ತೊಂಬತ್ ನೂರ ತೊಂಬತ್ತರ ದಶಕದಲ್ಲಿ ಇದ್ದ ರಾಜ್ಯ ಸರ್ಕಾರಗಳು ಶಾಲಾ ಶಿಕ್ಷಣದಲ್ಲಿ ಯಾವ ಭಾಷೆಗೆ ಒತ್ತು ನೀಡಬೇಕು ಎಂಬುದರ ಕುರಿತು ಬಹುದೊಡ್ಡ ಗೊಂದಲ ಸೃಷ್ಟಿ ಮಾಡುತ್ತವೆ. ಗೊಂದಲ ಎನ್ನುವುದಕ್ಕಿಂತ ಮುಖ್ಯವಾಗಿ ಸಾವಿರಾರು ವರ್ಷ ಇತಿಹಾಸ ಹೊಂದಿದ, ತನ್ನದೇ ಲಿಪಿ ಹೊಂದಿದ, ಪ್ರಪಂಚದ ಅತ್ಯಂತ ಸುಂದರ ಭಾಷೆಗಳಲ್ಲೊಂದಾದ ಕನ್ನಡ ಭಾಷೆ ಇರಬೇಕಾದ ಜಾಗದಲ್ಲಿ ಎಲ್ಲೂ ಬಳಸದ ಸಂಸ್ಕೃತವನ್ನ ತುರುಕುವ ಪ್ರಯತ್ನ ಅಂದಿನ ಥಿಂಕ್ ಟ್ಯಾಂಕ್ ಮಾಡುತ್ತದೆ. ಹತ್ತೊಂಬತ್ತು ನೂರ ಐವತ್ತಾರರಿಂದ ಹಿಂದಿಯನ್ನ ಭಾರತದ ಆಡಳಿತ ಭಾಷೆಯನ್ನಾಗಿ ಮಾಡಲಾಗಿರುತ್ತದೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾದ ಬಳಿಕ ಹಿಂದಿ ಇಲ್ಲದ ಜಾಗದಲ್ಲಿ ಅನುಕೂಲ ಆಗಲಿ ಎಂದು ಇಂಗ್ಲಿಷ್ ಅನ್ನು ಆಡಳಿತ ಭಾಷೆಯಾಗಿ ಪಟ್ಟಿಗೆ ಸೇರಿಸಿಕೊಳ್ತಾರೆ. ಆಗ ಹಿಂದಿ ಇಂಗ್ಲಿಷ್ ಆಡಳಿತ ಭಾಷೆಯಾಗಿ ಮಾರ್ಪಡುತ್ತವೆ. ಅದು ಜಾರಿಯಾದ ಬಳಿಕ ಕರ್ನಾಟಕ ಶಿಕ್ಷಣ ಪದ್ಧತಿಯಲ್ಲೂ ಬದಲಾವಣೆಯಾಗುತ್ತದೆ. ಹಿಂದಿ ಇಂಗ್ಲಿಷ್ಗೆ ಹೆಚ್ಚಿನ ಪ್ರಾಮುಖ್ಯತೆ ದೊರೆಯುತ್ತದೆ. ಜೊತೆಗೆ ಅಂದಿನ ಶಿಕ್ಷಣ ತಜ್ಞರು ಸಂಸ್ಕೃತವನ್ನ ತುರುಕಿ ಬಹುತೇಕ ಕನ್ನಡಿಗರು ಸಂಸ್ಕೃತವನ್ನ ಬಲವಂತವಾಗಿ ಕಲಿಯುವ ವಾತಾವರಣ ಸೃಷ್ಟಿ ಮಾಡ್ತಾರೆ. ಈ ಕ್ರಮ ದೊಡ್ಡ ಮಟ್ಟದ ಗೊಂದಲ ಸೃಷ್ಟಿ ಮಾಡುತ್ತೆ, ಕನ್ನಡದ ಬಗ್ಗೆ ಕೀಳರಿಮೆಯನ್ನ ಉಂಟು ಮಾಡುತ್ತೆ. ಇನ್ನೇನು ಶಿಕ್ಷಣ ಮತ್ತು ಆಡಳಿತದಲ್ಲಿ ಕನ್ನಡ ಮಾಯ ಆಗಿ ಹಿಂದಿ ಇಂಗ್ಲಿಷ್ ಕುಳಿತುಕೊಳ್ತವೆ ಅಂತಕ್ಕಂತಹ ಕಾಲ ಬರುತ್ತೆ. ಗ್ರೀಕರಿಂದ ಹಿಡಿದು ಇಂಗ್ಲಿಷರಿಗೂ ಪ್ರಿಯ ಆಗಿದ್ದ ಕನ್ನಡ ಅದ್ಯಾಕೋ ನಮ್ಮವರಿಗೆ ಹಿಡಿಸಲ್ಲ. ದ್ವಿಭಾಷಾ ಸೂತ್ರಕ್ಕೆ ದೊಡ್ಡ ಮಟ್ಟದ ವಿರೋಧ ಕರ್ನಾಟಕದಲ್ಲಿ ವ್ಯಕ್ತ ಆಗುತ್ತೆ. ಅಲ್ಲಲ್ಲಿ ಸಣ್ಣ ಪುಟ್ಟ ಹೋರಾಟ ನಡೀತವೆ. ಸರ್ಕಾರ ಕೊನೆಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವಿಕೃ ಗೋಕಾಕ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡುತ್ತೆ.
ಭಾಷಾ ನೀತಿ ಕುರಿತು ವಿವರವಾದ ವರದಿ ನೀಡುವಂತೆ ಸಮಿತಿಗೆ ಶಿಫಾರಸು ಮಾಡಲಾಗುತ್ತೆ. ವಿ ಕೃ ಗೋಕಾಕ್ ಸಮಿತಿ ಈ ಕುರಿತು ವರದಿಯನ್ನ ನೀಡುತ್ತೆ. ರಾಜ್ಯ ಶಿಕ್ಷಣ ವ್ಯವಸ್ಥೆ ಮತ್ತು ಆಡಳಿತದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಬೇಕೆಂಬುದು ವರದಿಯ ಸಾರ ಆಗಿರುತ್ತೆ. ಆದರೆ ಸರ್ಕಾರ ವರದಿ ಸ್ವೀಕರಿಸಿ ಮೌನಕ್ಕೆ ಜಾರುತ್ತದೆ. ಈ ವೇಳೆ ಕನ್ನಡಪರ ಹೋರಾಟಗಾರರಾಗಿದ್ದ ಜಿ ನಾರಾಯಣರಾವ್ ಅವರು ಹೋರಾಟಕ್ಕೆ ಇಳಿತಾರೆ. ಅವರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗುತ್ತೆ. ಇದರಿಂದ ಅಲ್ಲಲ್ಲಿ ಸಣ್ಣ ಪುಟ್ಟ ಪ್ರಮಾಣದ ಹೋರಾಟಗಳು ನಡೀತವೆ. ಹೋರಾಟದ ಕಿಚ್ಚು ನಿಧಾನಕ್ಕೆ ಏರುತ್ತಾ ಹೋಗುತ್ತದೆ. ಆದರೆ ಯಾವುದೇ ಪ್ರಯೋಜನ ಆಗಲ್ಲ. ಸರ್ಕಾರ ಇವರ ಕಡೆ ತಿರುಗಿಯೂ ನೋಡಲ್ಲ. ಆಗ ಖುದ್ದು ನಾರಾಯಣರಾವ್ ಅವರು ಅಂದು ಚೆನ್ನೈ ನಿವಾಸಿಯಾಗಿದ್ದ raj ಬಳಿ ಹೋಗ್ತಾರೆ. ಗೋಕಾಕ್ ವರದಿ ಮತ್ತು ಚಳವಳಿಯ ಕುರಿತು ಮಾಹಿತಿಯನ್ನ ನೀಡ್ತಾರೆ. ಆಗ ಕನ್ನಡ ಕನ್ನಡಕ್ಕಾಗಿ ನಾನು ಪ್ರಾಣ ಕೊಡಲು ಸಿದ್ಧ ಎಂದು ಡಾಕ್ಟರ್ rajkumar ಚಳವಳಿಗೆ ಧುಮುಕ್ತಾರೆ. ಓರ್ವ ನಟ ಹೋರಾಟಕ್ಕೆ ಇಳಿದಿದ್ದಾರೆ ಎಂದಷ್ಟೇ ಭಾವಿಸುವ ರಾಜ್ಯ ಸರ್ಕಾರ ಮೊದಲು raj ನೇತೃತ್ವದ ಗೋಕಾಕ್ ಚಳವಳಿಗೆ ಬೆಲೆ ಕೊಡಲ್ಲ. ಆದರೆ ಯಾವಾಗ raj ಬೀದಿಗಿಳಿದ್ರೋ ಇಡೀ ಕರ್ನಾಟಕದ ಜನತೆ ಅವರೊಟ್ಟಿಗೆ ಬೀದಿಗಿಳಿತಾರೆ. ಅಂದು ಚಳವಳಿಯಲ್ಲಿ ಪಾಲ್ಗೊಂಡ ಅದೆಷ್ಟೋ ಜನರಿಗೆ ಹೋರಾಟದ ಉದ್ದೇಶವೇ ತಿಳಿದಿರಲಿಲ್ಲ. ಆದ್ರೆ ಅಣ್ಣ ಬೀದಿಗಿಳಿದಿದ್ದಾರೆ ಎಂದರೆ ನಾವೆಲ್ಲ ಮನೆಯಲ್ಲಿರ್ಬೇಕಾಗತ್ತಾ ಎಂದು ತಮ್ಮನ್ನೇ ತಾವು ಪ್ರಶ್ನಿಸಿಕೊಂಡ ನಾಡಿನ ಜನತೆ raj ಎಲ್ಲೆಲ್ಲಿಗೆ ಬರ್ತಾರೆ ಎಂದು ತಿಳಿದುಕೊಂಡು ಇಡೀ ಕರ್ನಾಟಕದಲ್ಲಿನ ಅಭಿಮಾನಿಗಳು ಊಟ ತಿಂಡಿ ಖರ್ಚು ಲೆಕ್ಕಿಸದೆ ಚಳವಳಿಯಲ್ಲಿ ಭಾಗಿಯಾಗ್ತಾರೆ. ಯಾವಾಗ raj ಬೀದಿಗಿಳಿದ್ರೋ ಆಗ ಇಡೀ ಚಿತ್ರರಂಗ ಅವರ ಹಿಂದೆ ಸಾಗುತ್ತೆ. raj ಹಿಂದೆ ಹರಿದು ಬಂದ ಜನಸಾಗರ ಕಂಡು ಸರ್ಕಾರ ನಡುಗಿ ಹೋಗುತ್ತೆ. ತಕ್ಷಣ ಕನ್ನಡಕ್ಕೆ ವಿಶೇಷ ಸ್ಥಾನಮಾನ ನೀಡಿ ಪ್ರಥಮ ಭಾಷೆಯನ್ನಾಗಿ ಸಂವಿಧಾನಿಕ ತಿದ್ದುಪಡಿ ತರುತ್ತದೆ. ಆಗ ರಾಜಣ್ಣ ಮನಸ್ಸು ಮಾಡಿದ್ದಿದ್ರೆ ರಾಜಕಾರಣಕ್ಕೆ ಧುಮುಕಿ ಇಡೀ ರಾಜ್ಯವನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳಬಹುದಾಗಿತ್ತು. ಆದ್ರೆ ರಾಜಣ್ಣ ಗೋಕಾಕ್ ಚಳವಳಿ ಉದ್ದೇಶ ಸಾಕಾರ ಆಗುತ್ತಲೇ ಮತ್ತೆ ಎಂದಿನಂತೆ ಅವರು ಕನ್ನಡ ಚಿತ್ರರಂಗದ ಕಡೆಗೆ ತಮ್ಮ ಗುರಿ ನೆಡ್ತಾರೆ. ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡಬಲ್ಲವರಿರುವಂತಹ ಈ ಕಾಲದಲ್ಲಿ ರಾಜಣ್ಣ ಹಲವು ಒತ್ತಡಗಳು ಬಂದರೂ ರಾಜಕಾರಣಕ್ಕೆ ನೋ ಎಂತಾರೆ. ನನಗೆ ಕನ್ನಡಿಗರ ಅಭಿಮಾನ ಸಾಕು, ಅಧಿಕಾರ ಬೇಡ ಅಂತಾರೆ. ಇದಲ್ವಾ ನಿಜವಾದ ಜನಪರ ಕಾಳಜಿ ಅಂದ್ರೆ? ನಿಜಕ್ಕೂ ಕನ್ನಡಿಗರ ಪಾಲಿಗೆ ಡಾಕ್ಟರ್ rajkumar ಅಣ್ಣ. rajkumar ಅಂದ್ರೆ ಕನ್ನಡ, ಕರ್ನಾಟಕ, ಕನ್ನಡಿಗರು. ಬಹುಶಃ ನಿಮಗೆಲ್ಲ ಈಗ ಮನದಟ್ಟಾಗಿರಬೇಕು, rajkumar ಅವರನ್ನ ಅಣ್ಣ ಎಂತಲೂ ಅವರ ಮನೆಯನ್ನ dodmane ಎಂತಲೂ ಕರೆಯುವುದು ಕೇವಲ ಅಭಿಮಾನಕ್ಕಲ್ಲ, ಕೃತಜ್ಞಾಪೂರ್ವಕವಾಗಿ ಎಂಬುದು. ವೀಕ್ಷಕರೇ, raj ಒಂದು ಶಕ್ತಿ, ಅದು ಆದರ್ಶದ ಸಾಗರ.
ಅವರು ನಡೆದ ದಾರಿ ರಾಜಪಥ, ಅವರ ದಾರಿಯಲ್ಲಿ ಮತ್ತೊಬ್ಬರು ಸಾಗಲಾರರು. ಅವರ ಕುರಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ರಾಜ್ರ ಕುರಿತು ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಣ. ಧನ್ಯವಾದಗಳು, ನಮಸ್ಕಾರ.